ರಾಗಿಯನ್ನು ಎಲ್ಲಿ ಹೆಚ್ಚಾಗಿ ಉತ್ಪಾದಿಸಲಾಗುತ್ತದೆ? ರಾಗಿಯನ್ನು ಹೆಚ್ಚಾಗಿ ಉತ್ಪಾದಿಸಲಾಗುವಂತಹ ರಾಜ್ಯ ಯಾವುದು ಅಂತ ಕೇಳಿದರೆ ಪ್ರತಿಯೊಬ್ಬರಿಗೂ ಗೊತ್ತು, ನಮ್ಮ ಕರ್ನಾಟಕದ ಜನತೆಗೆ ನಮ್ಮಲ್ಲಿ ನಾವು ರಾಗಿಯನ್ನು ಜಾಸ್ತಿ ಬೆಳಿತೇವೆ ಕರ್ನಾಟಕದಲ್ಲಿ. ಅದರಲ್ಲೂ ದ ಕರ್ನಾಟಕದ ದಕ್ಷಿಣ ಭಾಗದಲ್ಲಿ, ಅಂದರೆ ಈ ತುಮಕೂರು ಈ ಬಾರ್ಡ್ರ್ ಹೋಗ್ತಾ, ತುಮಕೂರು ಮೈಸೂರು ಹಿಂಗೆ ಹೋಗ್ತಾ ಅಲ್ಲಿ ರಾಗಿಯನ್ನು ಹೆಚ್ಚಾಗಿ ಬೆಳಿತೇವೆ. ನೆಕ್ಸ್ಟು ನೋಡಿ, ಭಾರತದಲ್ಲಿ ಪ್ರಥಮವಾಗಿ ನೈಋತ್ಯ ಮಾರುತ ಆಗಮಿಸುವಂತಹ ಪ್ರದೇಶ ಯಾವುದು? ನೈಋತ್ಯ ಮಾರುತ ಆಗಮಿಸುವಂತಹ ಪ್ರದೇಶ ಮಲಬಾರ್ ಕರಾವಳಿ, ಮಲಬಾರ್ ಕರಾವಳಿ. ನೆಕ್ಸ್ಟು ಗೆಳೆಯರೆ, ಬಿಗ್ ಬ್ಯಾಂಗ್ ಸಿದ್ಧಾಂತವನ್ನು ಮೊದಲಿಗೆ ಸಲಹೆ ನೀಡಿದವರ್ಯಾರು? ಸರಿಯಾದ ಉತ್ತರ ಬೆಲ್ಜಿಯನ್ ಅರ್ಚಕರು, ಬೆಲ್ಜಿಯನ್ ಅರ್ಚಕರು. ನೆಕ್ಸ್ಟ್, ಶಿಲೆಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತೇವೆ? ಶಿಲೆಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತೇವೆ? ಸರಿಯಾದ ಉತ್ತರ ಪೆಟ್ರಾಲಜಿ, ಪೆಟ್ರಾಲಜಿ. ಗೆಳೆಯರೆ, ಇನ್ನು ನೋಡ್ರಿ, ಹೋದ ಸಲನೂ ಇದೇ ಪ್ರಶ್ನೆ ಕೇಳಿದ್ದೆ, ಹೋದ ಪೇಪರ್ಲು ಮತ್ತು ಇದನ್ನೇ ಕೇಳಿದ್ದಾನೆ, ಭಾರತ ಮತ್ತು ಚೀನಾದ ಕೇಳಿದ್ದಾನೆ. ಇಲ್ಲಿ ಭಾರತ ಮತ್ತು ಚೀನಾ ದೇಶಗಳ ನಡುವೆ ಅಂತಾರಾಷ್ಟ್ರೀಯ ಗಡಿರೇಖೆ ಯಾವುದು ಅಂತ ಕೇಳಿದ್ದಾನೆ. ಅಲ್ಲಿ ನಾವು ಯಾವುದು ಅಂತ ಕೇಳಿದರೆ ನಾವು ಭಾರತ ಮ್ಯಾಕ್ಮೋಹನ್ ರೇಖೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಭಾರತ ಮತ್ತು ಪಾಕಿಸ್ತಾನ ಅಂತ ಕೇಳಿದರೆ ಅದು ಡ್ಯೂರಾಂಡ್ ರೇಖೆ. ಇಲ್ಲಿ ಭಾರತ ಮತ್ತು ಪಾಕಿಸ್ತಾನ ಅಂತ ಆಪ್ಷನ್ಸ್ ಕೊಟ್ಟಿದ್ರೆ ಡ್ಯೂರಾಂಡ್ ರೇಖೆ ಹಾಕಿ, ಅಥವಾ ಪಾಕಿಸ್ತಾನ ಅಫ್ಘಾನಿಸ್ತಾನ ಎನ್ನುವಂಥದ್ದು ಇನ್ನೊಂದು ಆಪ್ಷನ್ಸ್ ಏನಾದರೂ ಇದ್ದರೆ ಡ್ಯೂರಾಂಡ್ ರೇಖೆ ಎನ್ನುವುದು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ನಡುವೆ ಬರುವಂತಹ ಸಮೇತ ಅಂತಾರಾಷ್ಟ್ರೀಯ ಗಡಿಯಾಗಿದೆ. ಇಲ್ಲಿ ಭಾರತ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಈ ಮೂರೂ ದೇಶಗಳ ನಡುವೆ ಬರುತ್ತೆ ಯಾವುದು? ಈ ಡ್ಯೂರಾಂಡ್ ರೇಖೆ. ರ್ಯಾಡ್ಕ್ಲಿಫ್ ರೇಖೆ ಅಂತಿದೆಯಲ್ಲ, ಈ ರ್ಯಾಡ್ಕ್ಲಿಫ್ ಇದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಬರುವಂತಹ ಒಂದು ಗಡಿ ರೇಖೆ ರ್ಯಾಡ್ಕ್ಲಿಫ್. ಮ್ಯಾಕ್ಮೋಹನ್ ಭಾರತ ಮತ್ತು ಚೀನಾ, ಡ್ಯೂರಾಂಡು ಭಾರತ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ, ರ್ಯಾಡ್ಕ್ಲಿಫು ಭಾರತ ಮತ್ತು ಪಾಕಿಸ್ತಾನ. ನೆನ್ಪಿಟ್ಕೊಳ್ಳಿ, ಮೋಸ್ಟ್ ಇಂಪಾರ್ಟೆಂಟು, ಮೋಸ್ಟ್ ರಿಪೀಟೆಡ್. ನ್ಯಾಟೋದ ಮುಖ್ಯ ಕಚೇರಿ ಎಲ್ಲಿದೆ? ನ್ಯಾಟೋದ ಮುಖ್ಯ ಕಚೇರಿ ಬ್ರುಸೆಲ್ಸ್, ಬ್ರುಸೆಲ್ಸ್. ನೆಕ್ಸ್ಟು ನಾನು ಹೇಳಿಲ್ವೇನಪ್ಪ, ಒಂದು ಪ್ರಶಸ್ತಿ ಕೊಟ್ಬಿಟ್ಟು ಅದು ಯಾವ ಕ್ಷೇತ್ರಕ್ಕೆ ಅಂತ ಈ ಎರಡು ಪೇಪರಲ್ಲಿ ಕೇಳಿದಾನೆ, ಇದು ಮೂರನೇ ಪೇಪರ್ ನೋಡಿ. ಗ್ರಾಮಿ ಪ್ರಶಸ್ತಿ ಯಾವ ಕ್ಷೇತ್ರಕ್ಕೆ ನೀಡಲಾಗುತ್ತದೆ? ಗ್ರಾಮಿ ಪ್ರಶಸ್ತಿ ಸಂಗೀತ. ಇದೇ ರೀತಿಯಾಗಿ ಕೇಳ್ತಾ ಹೋಗ್ತಾನೆ, ನೆನ್ಪಿಟ್ಕೊಳ್ಳಿ. ಗ ನಾನು ಮಾಡಿರೋರ್ನ ನೆನ್ಪಿಟ್ಕೊಂಡ್ರೆ ಸಾಕಪ್ಪ, ಬೇರೆ ಎಕ್ಸ್ಟ್ರಾ ಓದೋದೇ ಬೇಡ. ಐವತ್ತು ಪೇಪರ್ ಬಿಡಿಸ್ತೀನಿ ಅಂದರೆ ಐವತ್ತರಾಗ ಒಂದು ಇಪ್ಪತ್ತೈದು ಪ್ರಶಸ್ತಿಗಳು ಕೊಟ್ಟು, ಇಪ್ಪತ್ತೈದಕ್ಕೆ ಮೂವತ್ತು ಪ್ರಶಸ್ತಿಗಳು ಕೊಟ್ಟು ಯಾವ ಕ್ಷೇತ್ರ ಅಂತ ಕೊಡ್ತಾನೆ, ಅಷ್ಟು ನೆನ್ಪಿಟ್ಕೊಂಡ್ರೆ ಸಾಕು. ಗ್ರಾಮಿ ಪ್ರಶಸ್ತಿಯನ್ನು ಯಾವ ಕ್ಷೇತ್ರದಲ್ಲಿ ನೀಡಲಾಗುತ್ತದೆ ಅಂದರೆ ಸಂಗೀತ.
ಬ್ರಹ್ಮ ಸಮಾಜದ ಸ್ಥಾಪಕರು ಯಾರು? ಬ್ರಹ್ಮ ಸಮಾಜದ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯರು. ಈಗ ಬ್ರಹ್ಮ ಸಮಾಜ ಕೇಳಿದ್ನಲ್ವಾ, ಬ್ರಹ್ಮ ಸಮಾಜ, ಆರ್ಯ ಸಮಾಜ, ಸತ್ಯಶೋಧಕ ಸಮಾಜ, ಇವೆಲ್ಲ ಸಮಾಜಗಳನ್ನ ನೀವು ನೆನ್ಪಿಟ್ಕೋಬೇಕು. ಮುಂದಿನ ಪ್ರಶ್ನೆಯಲ್ಲಿ ಎಲ್ಲ ಬರ್ತವೆ, ಒಂದಿಸಿ ಬರೆಯೋರು ಕೊಟ್ಟಿದ್ದಾನೆ ಇದೇ ಥರದ್ದು. ಸೊ ಇಲ್ಲಿ ನಾವು ಬ್ರಹ್ಮ ಸಮಾಜದ ಬಗ್ಗೆ ಹೇಳ್ತಾ ಹೋಗೋಣ ಅಷ್ಟೇ. ಬ್ರಹ್ಮ ಸಮಾಜದ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯರು. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪಿಸಿದವರು ಯಾರು? ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸ್ಥಾಪಿಸಿದರು A O Hume. A O Hume. Next, Bangala ವಿಭಜನೆಯ ವಿರುದ್ಧ ಬಂಗಾಳ ವಿಭಜನೆಯ ವಿರುದ್ಧ ಯಾವ ವರ್ಷದಲ್ಲಿ ವಿಭಜನೆಯ ವಿರೋಧ ಚಳುವಳಿ ಪ್ರಾರಂಭವಾಯಿತು? ಬಂಗಾಳ ವಿಭಜನೆ ಸಾವಿರದ ಒಂಬೈನೂರ ಐದರಲ್ಲಿ ಮಾಡ್ತೀವಿ ಅಂತ ಹೇಳಿದಾಗ ಅದರ ವಿರೋಧ ಚಳುವಳಿ ಪ್ರಾರಂಭವಾಗುತ್ತದೆ ಸಾವಿರದ ಒಂಬೈನೂರ ಐದು. ಮಹಾತ್ಮ ಗಾಂಧೀಜಿಯವರು ಚಂಪಾರಣ್ಯ ಸತ್ಯಾಗ್ರಹವನ್ನು ಆರಂಭಿಸಿದ್ದು ಚಂಪಾರಣ್ಯ ಸತ್ಯಾಗ್ರಹವನ್ನು ಸಾವಿರದ ಒಂಬೈನೂರ ಹದಿನೇಳು ಬಿಹಾರದಲ್ಲಿ ಮೊದಲ ಬಾರಿಗೆ ಸತ್ಯಾಗ್ರಹವನ್ನು ಆರಂಭಿಸಿದರು. ದಕ್ಷಿಣ ಆಫ್ರಿಕಾದಿಂದ ಮರಳಿ ಬಂದ ನಂತರ ಬಿಹಾರದಲ್ಲಿ ಚಂಪಾರಣ್ಯ ಸತ್ಯಾಗ್ರಹವನ್ನು ಪ್ರಾರಂಭಿಸಿದರು. ಇಸ್ವಿ ಕೇಳಿದ್ರೆ ಸಾವಿರದ ಒಂಬೈನೂರ ಹದಿನೇಳು. ನೋಡಿ, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಬಾಲ್ಯ ವಿವಾಹ ತಡೆ ಕಾಯ್ದೆ ಅಂತ ಕರಿತೀವಿ. ಇದಕ್ಕಿರ್ತಕ್ಕಂಥ ಇನ್ನೊಂದು ಹೆಸರೇನು? ಬಾಲ್ಯ ವಿವಾಹ ತಡೆ ಕಾಯ್ದೆಯನ್ನು ಈಗೂ ಕರೆಯಬಹುದು ಅಂತ ಹೇಳಿದ್ರೆ ಗೆಳೆಯರೆ ಸರಿಯಾದ ಉತ್ತರ ಶಾರದಾ ಕಾಯ್ದೆ. ಬಾಲ್ಯ ವಿವಾಹ ತಡೆ ಕಾಯ್ದೆಯನ್ನು ನಾವು ಶಾರದಾ ಕಾಯ್ದೆ ಎಂತಲೂ ಕರಿತೇವೆ, ಶಾರದಾ ಕಾಯ್ದೆ. ನೋಡಿ, ಈ ಹಿಂದೆ ಆಲ್ರೆಡಿ ನಾನು ಎಳೆ ಬಿಟ್ಟಿದ್ದೀನಿ ಆನ್ಸರ್. ಚಾಳುಕ್ಯರ ರಾಜಧಾನಿ ಯಾವುದು, ಅಲ್ಲಿ ಗುಹಾ ದೇವಾಲಯಗಳು ಎಲ್ಲಿ ಕಂಡು ಬರ್ತವೆ ಅಥವಾ ಯಾರಿಗೆ ಸಂಬಂಧಿಸಿವೆ ಅಂತ ಕೇಳಿದಾಗ ನಾವು ಹೇಳಿದ್ವಿ ಬಾದಾಮಿ ಚಾಳುಕ್ಯರು ಅಥವಾ ಬಾದಾಮಿಗೆ ಇರ್ತಕ್ಕಂಥ ಇನ್ನೊಂದು ಹೆಸರು ಅಥವಾ ಹಳೆಯ ಹೆಸರು ವಾತಾಪಿ ಅಂತೆಲ್ಲ ಮಾತಾಡಿದ್ವಿ. ಚಾಳುಕ್ಯರ ರಾಜಧಾನಿ ಬಾದಾಮಿ ಅಥವಾ ವಾತಾಪಿ, ವಾತಾಪಿ. ನೆಕ್ಸ್ಟು, ಮೈಸೂರಿನ ಅಂಬಾವಿಲಾಸ ಅರಮನೆಯನ್ನು ವಿನ್ಯಾಸಗೊಳಿಸಿದವರು ಯಾರು? ಮೈಸೂರಿನಲ್ಲಿರ್ತಕ್ಕಂಥ ಅಂಬಾವಿಲಾಸ ಅರಮನೆಯ ವಿನ್ಯಾಸವನ್ನು Henry Irwin, Henry Irwin. Next ನೋಡಿ, ಎಸ್ ಎಲ್ ಹಲಂಡೇಕರ್ ಅವರ ಪ್ರಸಿದ್ಧ ಕಲಾಕೃತಿಯಾದಂತಹ lady with lamp, lady with ಲ್ಯಾಂಪನ್ನು ನಾವು ಎಲ್ಲಿ ಕಾಣ್ತೇವೆ? ಎಸ್, ಸರಿಯಾದ ಉತ್ತರ ಕಲಬುರಗಿಯ ಆರ್ಟ್ ಗ್ಯಾಲರಿ ಒಳಗೆ ಈ ಎಸ್ ಎಲ್ ಹಲಂಡೇಕರ್ ಅವರ ಕಲಾಕೃತಿಯಾದಂತಹ ಲೇಡಿ ವಿತ್ ಲ್ಯಾಂಪನ್ನು ಕಾಣ್ತೇವೆ. ಎಲ್ಲಿ ಕಾಣ್ತೇವೆ ಗೆಳೆಯರೆ? Kalaburagi art gallery, Kalaburagi art gallery.
ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟು, ನಾವು ಭಾರತ ರತ್ನದ ಬಗ್ಗೆ ಮಾತಾಡಿದೆ ಹಾಗೂ ಕರ್ನಾಟಕ ರತ್ನದ ಬಗ್ಗೆನೂ ಸಮೇತ wireless sub inspector H K ಹೇಳುವಾಗ ಮಾತಾಡಿದ್ದೆ. ಇಲ್ಲಿ ನೋಡ್ರಿ, ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಮೊಟ್ಟ ಮೊದಲ ಬಾರಿಗೆ ಪಡೆದವರು ನೋಡಿ ಇಲ್ಲಿ ಕುವೆಂಪು ಮತ್ತು ರಾಜ್ಕುಮಾರ್ ಇಬ್ಬರಿಗೂ ಸಮೇತ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬರುತ್ತೆ. ಸೊ ನಾವು ಮೊದಲು ಕುವೆಂಪುರವರಿಗೆ Kuvempu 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 Rajkumar, Nijalingappa, C N R Rao, Devi Prasad Shetty, Pandit Bhimsen Joshi, they ಜವರೇಗೌಡರಾಗಿರ್ಬೋದು, ಶಿವಕುಮಾರ್ ಸ್ವಾಮೀಜಿಗಳು, ಪುನೀತ್ ರಾಜ್ಕುಮಾರ್, ಇವರೆಲ್ಲರಿಗೂ ಸಮೇತ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದೆ. ಇಲ್ಲಿ ಮೊದಲಿಗೆ ಅಂತ ಕೇಳಿದರೆ ನಾವು ಕುವೆಂಪು ಅವ್ರನ್ನ ಹೇಳಬೇಕಾಗುತ್ತೆ. ಕುವೆಂಪು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ಪಡೆದವರು ಕುವೆಂಪು. ಹಿಂದೆ ಪ್ರಶ್ನೆ ಪತ್ರಿಕೆಯನ್ನು ಈ ಕೆಳಗಿನವುಗಳಲ್ಲಿ ಯಾರು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದಿಲ್ಲ ಅಂತ ಕೇಳಿದರು. ಅದರಿಂದ ಅವೇನು ಹತ್ತು ಕರ್ನಾಟಕ ಪ್ರಶಸ್ತಿ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದವಲ್ಲ, ಹತ್ತು ಜನನ ನಮ್ಮ ತಲೆ ಒಳಗೆ ಇರಬೇಕು. ಹತ್ತು ಜನ ಮೋಸ್ಟ್ ಇಂಪಾರ್ಟೆಂಟ್. ಒಂದು ಪ್ರಶ್ನೆ ಬರುತ್ತಪ್ಪ, ಒಂದು ಮಾರ್ಕ್ಸ್ ಯಾಕೆ ಕಳ್ಕೋಬೇಕು? ಕರ್ನಾಟಕ ರತ್ನದಿಂದ ಒಂದು, ಭಾರತ ರತ್ನದಿಂದ ಒಂದು, ಇಲ್ಲ ಅವೆರಡರಿಂದ ಸೇರ್ಕೊಂಡು ಯಾವುದಾದ್ರು ಒಂದು ಬಂದೇ ಬರುತ್ತೆ. ಎಲ್ಲ ರೀತಿಯಾಗೂ ರೆಡಿಯಾಗಿರಬೇಕು. ಫಸ್ಟ್ ಕರ್ನಾಟಕ ರತ್ನ, ಯಾಕಂದರೆ ಫಸ್ಟ್ ನಾವು ಕರ್ನಾಟಕ, ಆಮೇಲೆ ಭಾರತ, ಆಮೇಲೆ ಭಾರತ ಬಿಟ್ಟು ಹೊರಗೆ. ಸೊ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ಪಡೆದವರು ಕುವೆಂಪು. ಮೊದಲ ತರೈನ್ ಯುದ್ಧ, ಒಂದನೇ ಪ್ರಥಮ ತರೈನ್ ಯುದ್ಧ ನಡೆದು ಒಂದು ಒಂದು ಒಂಬತ್ತು ಒಂದರಲ್ಲಿ ಮೊದಲ ತರೈನ್ ಯುದ್ಧ ನಡೀತದೆ. ಎರಡನೇ ತರೈನ್ ಯುದ್ಧ ಅಂತ ಕೇಳಿದರೆ ಒಂದು ಒಂದು ಒಂಬತ್ತು ಎರಡರಲ್ಲಿ ಎರಡನೇ ತರೈನ್ ಯುದ್ಧ ನಡೀತದೆ. ಸೊ ನೆನ್ಪಿಟ್ಕೋಬೇಕು, ಮೊದಲ ತರೈನ್ ಕದನ ನಡೆದ ವರ್ಷ, ಪ್ರಥಮ ತರೈನ್ ಕದನ ನಡೆದ ವರ್ಷ ಸಾವಿರದ ನೂರ ತೊಂಬತ್ತೊಂದು. ಎರಡನೇ ತರೈನ್ ಕದನ ನಡೆದ ವರ್ಷ ಸಾವಿರದ ನೂರ ತೊಂಬತ್ತೆರಡು. ನೆಕ್ಸ್ಟ್ ಗೆಳೆಯರು, ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ನೋಡಿ, which house is also known as council of state? ಅಂದರೆ ಯಾವ ಮನೆಯನ್ನು ನಾವು ಕೌನ್ಸಿಲ್ಗಳ ರಾಜ್ಯ, ರಾಜ್ಯಗಳ ಕೌನ್ಸಿಲ್ ಅಂತ ಕರಿತೇವೆ ಅಂತ ಹೇಳಿದ್ದಾರೆ. ಇಲ್ಲಿ ಆಪ್ಷನ್ಸ್ಗಳು ನೀವು ನೋಡ್ಬೋದು, ಲೋಕಸಭೆ, ರಾಜ್ಯಸಭೆ, both, neither A nor B ಅಂತ ಕೇಳಿದರೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರವನ್ನು ನೀವು ಕಾಮೆಂಟ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರ.